ಯಾವುದೋ ಒಂದು ಚಿಟ್ಟೆ ಕೈ ಮೇಲೆ ಬಂದು ಕೂತ್ಕೊಂಡಿತ್ತು. ನಮ್ಮ ಕೈ ಬ್ಯಾಡ್ದಿದ್ದೆಲ್ಲನೂ ಬಂದು ಕೂತ್ಕೊಂಡತ್ತು. ಚಿಟ್ಟೆ, ಕೋಳಿ, ಕಾಕಿ ಎಲ್ಲ ಬದತ್ತು. ಆದ್ರೆ ಬೇಕಾಪುದು ಮಾತ್ರ ಒಂದು ಬತ್ತಿಲ್ಲ. ನನ್ನ ಕೈ ಕೊಚ್ಚಿ ಸೊಸಿ ಕಾಣಿ ಹೆಂಗೆ ಬಟ್ಟೆ ಒಗ್ದು ಒಣಸ್ತಾ ಇದ್ದಾಳಂದಿಕ್ಕಿ. ಎಷ್ಟೊಳ್ಳೆ ಹೆಣ್ಣು. ಓದ್ಕೊ ಬರ್ಕೊ ಅಂದ್ರೆ ಒಂದು ಮಾತು ಕೇಂತಿಲ್ಲ, ಹಿಂಗಿಂದೆಲ್ಲ ಮಾಡೋದಂದ್ರೆ ಅಡ್ಡಿಲ್ಲ. ಅಜ್ಜಿ ಎಂಬುದು ಮೊದಲು ಒಂದೊಳ್ಳೆ ಸಂಪ್ರದಾಯ ಆಗಿತ್ತು. ಆದರೆ ಈಗ ಬರೀ ಗೌಲ್ಗಸಿ ಊಟ ಅಷ್ಟೇ. ಮೊದಲೆಲ್ಲ ಎಷ್ಟು ಜನ ಸೇರ್ತಿತ್ತು, ಎಷ್ಟು ಖುಷಿ ಇರ್ತಿತ್ತು. ಈಗ ಅದು ಯಾವುದೂ ಇಲ್ಲ.
ಓಡು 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 ಓಡು. ಅಕ್ಕ, ಇನ್ನೂ ಗಟ್ಟಿ ಬಿಸಾಕ.
ರಾತ್ರಿ ಮೇಲೆ ಗೊತ್ತಾಯ್ತು ಫ್ರೆಂಡ್ ಒಬ್ಬರು ಬರ್ಡೇ ಇತ್ತಂತ. ಅದಕ್ಕೆ ಹಳೆ ಬ್ರಷ್, ಹಳೆ ರೋಲ್, ಹಾಗೆ ಒಂದು ನಾಲ್ಕು ಲೈನ್ ಬರ್ದು ಒಂದು ಒಳ್ಳೆ ಗಿಫ್ಟ್ ಪ್ಯಾಕ್ ಮಾಡ್ತ. ನಾವು ಹಾಪುರಷ್ಟೊಳಗೆ ಕೇಕೆಲ್ಲ ಕಟ್ ಮಾಡಿ ಆಯ್ದಿತ್ತು. ನಾವು ತಗೊಂಡೋದ ಗಿಫ್ಟನ್ನು ಪಟ್ಟ ಬರ್ಡೇ ಬಾಯ್ ಕೊಟ್ಟ ನಾವಲ್ಲೇ ಪಟ್ಟ ಪಾರ್ಟಿ ಶುರು ಮಾಡ್ಕಂತ. Welcome drinks ಎಲ್ಲ ಜೋರಿದ್ದಿತ್ತು.